ಆಮೇಲೆ ಪೈರಸಿ ವೆಂಕಟೇಶ್ವರ ಹೇಳ್ದಂಗೆ ದಯವಿಟ್ಟು ಪ್ಲೀಸ್, ಯಾಕಂದ್ರೆ ಯಾರೋ ಇದ್ದರೆ ಸಿ ನಾವು ಸೇವ್ ಮಾಡ್ಕೋಬೇಕು ನಮ್ಮ ಇಂಡಸ್ಟ್ರಿನ ಹೊರ್ತೀನಿ, ಯಾರೂ ಇಲ್ಲ. ಬಟ್ ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ. ಈ ಪೈರಸಿ ಅನ್ನೋದನ್ನ ಬಿಡಿ. ನೀವು ಬಂದು ನಿಮ್ಮ ಸೊ ಏನು ಏನು ಕ ಏನು ಕಿತ್ಕೋತೀರ ಹೇಳಿ? ಪೈರಸಿ ಮಾಡಿ ಏನು ಕಿತ್ಕೋ? ನಮ್ಮ ಯಾಕೆ ಫಿಲ್ಮ್ ಇಂಡಸ್ಟ್ರಿ ಹೊಟ್ಟೆ ಮೇಲೆ ಹೊಡಿಬೇಕು ಹೇಳಿ? ಪಾಪ ಎಷ್ಟೋ ಜನ ಅದಕ್ಕೆ ಅದರಿಂದ ಬದುಕ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಫ್ಯಾಮಿಲೀಸ್ ಬದುಕ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪೈರಸಿನ ಸ್ಟಾಪ್ ಮಾಡಿ. ಫ್ರಮ್ my side ನಾನು ಎಲ್ಲನೂ ಕೇಳ್ಕೊಳ್ಳೋದು ಅಷ್ಟೇ. ಯಾರಿಗಾದ್ರೂ ಈ ರೀತಿ ಪೈರಸಿ ಬರ್ತಿಂದ ಗೊತ್ತಾದ್ರೆ ದಯವಿಟ್ಟು ಕಂಪ್ಲೇಂಟ್ ಮಾಡಿ. ಜೊತೆಲಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದು ಮಾಡಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ, ಇಲ್ಲ ನೀವೇ ಹೋಗಿ ಎಳ್ಕೊಂಡೋಗಿ ಬಿಡಿ ಪೊಲೀಸ್ ಸ್ಟೇಷನ್ಗೆ. ಸೊ ದಯವಿಟ್ಟು ಇಂಥದ್ದು ಮಾಡಿದ್ರೆ ನಮ್ಗೆ ಉಪಯೋಗ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಅಭಿಮಾನಿ ದೇವ್ರಿಗೆ ದೇವರೇ ಈ ಕೆಲಸಗಳು ಮಾಡಬೇಕಷ್ಟೇ ಹೊರತು ಇನ್ನು ಇದ್ರ ಮೇಲೆ ಏನು ಹೇಳಲಿಕ್ಕೆ ನನಗೆ ಬರಲ್ಲ. ದಯವಿಟ್ಟು ಸ್ಟಾಪ್ ಪೈರಸಿ ಅಷ್ಟೇ.
ವಾಟರ್ ಬಗ್ಗೆ, ವಾಟರ್ ಸೇವ್ ಬಗ್ಗೆ ಹೇಳಿದ್ರಿ. ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕಾನ್ಸೆಪ್ಟ್ ಕೊಟ್ಟಿದ್ದ, ಅಂದ್ರೆ ಕೆರೆಗಳನ್ನ ಉಳಿಸ್ಬೇಕು ಅಂತ. ಆದ್ರೆ ಇವತ್ತು ಬೆಂಗಳೂರಲ್ಲಿ ಕೆರೆಗಳು ಉಳಿತಾ ಇಲ್ಲ, ಎಲ್ಲ ಕೆರೆಗಳು ಮುಚ್ಕೊಂಡು ಹೋಗ್ತಾ ಇದೆ. ಸೊ ಈ ದೊಡ್ಡವರೆಲ್ಲ ನಿಂತಿದ್ದಾರೆ ಸ್ಟೇಜ್ ಮೇಲೆ. ಈ ಸಂದರ್ಭದಲ್ಲಿ ಕೆರೆಗಳು ಉಳಿಸೋದ್ರ ಬಗ್ಗೆ ಅದನ್ನ ಅಂದ್ರೆ ಸಿಟಿಲಿ, ಅಂದ್ರೆ ಬೆಂಗಳೂರು ಸಿಟಿಲಿ.
ಇದು ಈ ವಿಷಯ ನೀವೇನು ಹೇಳ್ತಾ ಇದ್ದೀರಾ, ಇದು ತುಂಬ ದೊಡ್ಡ ಜವಾಬ್ದಾರಿ ಕೆಲಸ.
ಇದು.
ನಾವು ಚಿತ್ರರಂಗದಲ್ಲಿ ನಾವು ದೊಡ್ಡವರಲ್ಲ, ಚಿತ್ರರಂಗಕ್ಕೆ ಒಳ್ಳೆ ಚಿತ್ರ ಮಾಡೋವಂಥದ್ದು ಇದೆಲ್ಲ ಸಿಸ್ಟಮ್ಮು ಸಿಸ್ಟಮ್ ಆ್ಯಂಡ್ ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಅವ್ರಿಗೂ ಜವಾಬ್ದಾರಿ ಏನೇನಿದೆ ಅನ್ನೋದು ಗೊತ್ತು. ಆಲ್ರೆಡಿ ಈಗೆಲ್ಲ ಆಗೋಗ್ಬಿಟ್ಟಿದೆ. ಅಟ್ಲೀಸ್ಟ್ ಮುಂದಕ್ಕೆ ಈ ಒಂದು ಆಗಿರೋ ತಪ್ಪುಗಳನ್ನು ಆಗದಾಗೆ ನೋಡ್ಕೊಳ್ಳೋದು ತುಂಬ ಜವಾಬ್ದಾರಿಯಾದಂಥ ಕೆಲಸ. ಅದನ್ನು ನಾನು ಅದನ್ನೇ ಹೇಳಿದ್ನಲ್ಲ, ಬರೀ ನಾವು ಸರ್ಕಾರದ ಮೇಲೇ ಹೊರೆ ಅಥವಾ ಜವಾಬ್ದಾರಿ ಅಥವಾ ಅವ್ರನ್ನ ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. ಇವಾಗ ಒಂದು ಕೆರೆ ನಮ್ಮ ಮನೆ ಪಕ್ಕದಲ್ಲಿ ಕೆರೆ ಮುಚ್ತಾ ಅವ್ರೆ, ನಾವೇ ಗಲಾಟೆ ಮಾಡ್ಬೋದಲ್ಲ. ಅಲ್ಲಿರೋ ಆ ಪರಿಸರ ಮುಚ್ತಾ ಇದ್ದೀರಾ, ಬೇಡ ಪರಿಸರನ ಉಳಿಸ್ಕೋಬೇಕು ಅಂತ ಎಲ್ಲದಕ್ಕೂ ನಾವು ಗಲಾಟೆ ಮಾಡ್ತೀವಿ. ಅದಕ್ಕೂ ನಾವು ಅದನ್ನು ಮುಚ್ಚಬೇಡಿ ಮಾಡಬೇಡಿ ಅನ್ನೋದನ್ನು ಒಂದು ಹೋರಾಟ ಮಾಡ್ಬೋದು, ಅದೇನು ತಪ್ಪೇನಿಲ್ಲ. ಸೊ ನಾನು ಹೇಳೋದು, ನೀವು ಹೇಳ್ದಂಗೆ ಆಗೋಗ್ಬಿಟ್ಟಿದೆ. ನನಗೂ ಗೊತ್ತು, ನಮ್ಮ ಮನೆ ಪಕ್ಕದಲ್ಲಿ ದೊಡ್ಡ ಕೆರೆ ಇತ್ತು. ಚಿಕ್ಕ ಮ ನಾವು ವಯಸ್ಸಲ್ಲಿ ಎಲ್ಲೋ ಈಜೆಲ್ಲ ಆಡ್ತಾ ಇದ್ವಿ. ಇವತ್ತು ಪಾರ್ಕ್ ಆಗಿದೆ, ಗ್ರೌಂಡ್ ಆಗಿದೆ, ಏನೇನಾಗಿದೆ ಅಲ್ಲಿ. ಸೊ ಇದು ಮುಂದಕ್ಕೆ ಮಾಡೋಕ್ಕೆ ಆಗೋಗ್ಬಿಟ್ಟಿರೋದನ್ನ ಏನು ಮಾಡೋಕ್ಕಾಗಲ್ಲ. ಆಗದೆ ಇರೋದಕ್ಕೆ ಮುಂದಕ್ಕೆ ತಡೆಗಟ್ಟೋದು ತುಂಬ ಮುಖ್ಯ ಅಂತ ನಾನು ಹೇಳ್ತೀನಿ.
ಶಿವಣ್ಣ, ಆ, ಇತ್ತೀಚೆಗೆ back to back directors, producers ನಿಮ್ಮನ್ನು ಮಾಸ್ ಎಲಿಮೆಂಟ್ಸು, ಮಾಸ್ ಸಬ್ಜೆಕ್ಟ್ಗಳಿಗೆ ಕಾಸ್ಟ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಈ ಸಿನಿಮಾ ನೋಡಿದಾಗ ವಿಂಟೇಜ್ ಶಿವಣ್ಣ ಕಾಣಿಸಿದ್ರು. ಅಂದರೆ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ, ಆಸೆಗೊಬ್ಬ ಮೀಸೆಗೊಬ್ಬದಲ್ಲಿ ಏನು ಕಾಮಿಡಿ ಇತ್ತು ಆ ಥರದ್ದು. ಸೊ ಈ ಚೇಂಜ್ ಓವರ್ ಬಗ್ಗೆ ನಿಮ್ಗೆ ಅಪ್ರೋಚ್ ಮಾಡಿದಾಗ ಈ ಚೇಂಜ್ ಓವರ್ನ ಎಷ್ಟು ಎಂಜಾಯ್ ಮಾಡಿದ್ರಣ್ಣ ನೀವು?
ಫಸ್ಟ್ ನಂಗೆ ಇಷ್ಟ ಆಗಿದೆ ಅದು. ಯಾಕಂದರೆ ಭಟ್ರದ್ದು ಯೂಶ್ವಲಾಗಿ ಆ ಒಂದು ಸ್ಮಾಲ್ ಈ ತರಲೆಗಳಿರುತ್ತೆ, ಅದು ಅದು ನಂಗೆ ಭಾಳ ಇಷ್ಟ. ಅದಿದ್ದರೆ ಮಜಾ. ಯಾಕಂದ್ರೆ ನಾನು ತುಂಬ ದಿನ ಆಗಿತ್ತು ಮಾಡಿ. So it was really welcome change for me.
ಅದಕ್ಕೆ ಭಟ್ರಿಗೆ thanks ಹೇಳಬೇಕು. And it was nice. And with other actor actor Prabhudeva sir ಬಗ್ಗೆ ಹೇಳಲೇಬೇಕು. ಆ ಕೋಆರ್ಡಿನೇಷನ್, ಆ ಕೆಮಿಸ್ಟ್ರಿ ಇದ್ರೇ ಬರೋದು. ಅವರು ಅದ್ಭುತವಾದ ಒಂದು ಒಂದು ಟೈಮಿಂಗ್ ಇರ್ಬೋದು, ನಾವಿಬ್ಬರು ಸ್ಪೇಸ್ ಕೊಟ್ಟರೆ ಟೈಮ್ ಇರ್ಬೋದು, ಅದು ಭಾಳ ಅದ್ಭುತವಾಗಿ ವರ್ಕೌಟ್ ಆಗಿದೆ ನಮಗೆ ಅನಿಸ್ತು. ಅದಕ್ಕೆ ನಾನು ಅವಾಗವಾಗ ಹೇಳ್ತಿದ್ದೆ, ಕೆಮಿಸ್ಟ್ರಿ, ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಂತೀರ, ಇದರಲ್ಲಿ ಪ್ರಭುದೇವಾನಂದ ಕೆಮಿಸ್ಟ್ರಿ ನೋಡಿ ಅಂತ ಹೇಳಿ ಯಾಕೆ ಹೇಳಿದಂದರೆ this the main thing. ಇವತ್ತು ಎಲ್ಲರೂ ಹೇಳ್ತಾ ಇದ್ದಾರೆ ಸರ್ ಇದೊಂದೇ ಸಿನಿಮಾ ಅಲ್ಲ ಸರ್, ಜಾಸ್ತಿ ಸಿನಿಮಾ ಮಾಡಬೇಕು ಪ್ರಭು ಸರ್ ಜೊತೆಗೆ. ಇವತ್ತು ನಾನು ಫೋನ್ ಮಾಡಿದೆ ಪ್ರಭುದೇವ್ ಸರ್ ಅದೇ ಹೇಳಿದೆ, ಸರ್ ನನಗೆ ಇಷ್ಟ ಸರ್ ಮಾಡೋಕ್ಕೆ, ಅವ್ರಿಗಿಂತ ನನಗೆ ತುಂಬ ಇಷ್ಟ ಸರ್. ಇಲ್ಲ ಸರ್, ಅಭಿಮಾನಿಗಳೇ ತುಂಬ ಜನ ಹೇಳಿದ್ದಾರೆ ಜಾಸ್ತಿ ಸಿನಿಮಾ ಮಾಡಬೇಕು. ಇಲ್ಲ ಸರ್ ಖಂಡಿತ ನೀವು ಯಾವಾಗ ಕರೆದು ಬಂದ್ಬಿಡ್ತೀನಿ ಸರ್ ಅಂದರು. ಪಾಪ ಅವ್ರು ನ್ಯೂಜಿಲೆಂಡ್ ಇದ್ದಾರೆ, ಬರೋಕ್ಕಾಗಲಿಲ್ಲ, ಬಟ್ ಅವರು ಖುಷಿ ಪಟ್ಟರು. ಆ್ಯಂಡ್ ನನಗೆ ನನಗೂ I was very happy because ನನಗೆ ತುಂಬ ಇಷ್ಟ ಆ ವ್ಯಕ್ತಿ. ಯಾಕೆ as a human, as a technician and as an actor, everything is fantastic.
ಅದಕ್ಕೆ ಪೂರಕವಾಗಿ ಇನ್ನೊಂದು ಪ್ರಶ್ನೆ ಶಿವಣ್ಣ, ಅಂದರೆ ಎಷ್ಟೇ ಒಬ್ಬ ವ್ಯಕ್ತಿ ಎಷ್ಟೇ ಬೆಳೆದ್ರು ಎಲ್ಲೇ ಹೋದ್ರು ಹುಟ್ಟಿದೂರನ್ನ ಮರಿಬಾರ್ದು ಅನ್ನೋದು ಸಿನಿಮಾದಲ್ಲೂ ಕಾನ್ಸೆಪ್ಟ್ ಇದೆ. ಸೊ ಇವತ್ತು ಪ್ರಭುದೇವ ಅವರು ಬಾಲಿವುಡ್ಡಲ್ಲಿ ಅಷ್ಟು ದೊಡ್ಡ ಹೆಸರು ಮಾಡಿದ್ರು ಸಹ ಅದಕ್ಕೆ ಪೂರಕವಾಗಿ ಇವತ್ತು ಇಷ್ಟು ವರ್ಷಗಳ ನಂತರ ಮತ್ತೆ ಕನ್ನಡಕ್ಕೆ ಬಂದು ತವರು ತವರಲ್ಲಿ ಒಂದು ಸಿನಿಮಾ ಮಾಡಿರೋದ್ರ ಬಗ್ಗೆ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ.
ಇಲ್ಲ, ಅವ್ರ ತವರು ಮ ಇದು ಮೂಗರು, ಅವ್ರು ಹೋಗ್ತಾ ಇರ್ತಾರೆ, ಅಲ್ಲಿ ಮನೆ ಇದೆ ಪಾಪ ಅವ್ರದ್ದು, ಅವ್ರಿಗೆ ತುಂಬ ಇಷ್ಟ ಅದೆಲ್ಲ.
ಕನ್ನಡ.
ಅದು ಹೇಳ್ತಾ ಇರ್ತಾರೆ, ಯಾವಾಗಲೂ ಬಿಡಲ್ಲಮ್ಮ. ಇವಾಗ ನಮ್ಮ ತಂದೆಯವ್ರ ತಗೊಳ್ಳಿ, ನಮಗೆ ತಗೊಳ್ಳಿ, ಇವಾಗ ಗಾಜನೂರ್ಗು ಯಾಕೆ ತಂದೆಯವ್ರ ಊರಿಗೆ ಹೋಗ್ಬೇಕು ಅಂತೀವಿ ನಾವು, ಚ ಹುಟ್ಟಿದ ಚೆನ್ನೈಲಿ, ಬಟ್ ಅದು ತಂದೆಯವ್ರ ಊರಿಗೆ ಹೋಗ್ತೀವಿ ಯಾಕೆ ಅವ್ರಿಗೆ ಭಾಳ ಇಷ್ಟ, ಅವ್ರಿಗೆ ಇಷ್ಟವಾದ ಊರು ನಮಗಿಷ್ಟ. ನಮ್ಮ ತಾಯಿ ಊರು ಸಾಲಿಗ್ರಾಮ, ಸೊ ಎರಡು ಊರಿಗೂ ಹೋಗ್ತಾ ಇದ್ದು, ನಮ್ಮನ್ನ ಎಲ್ಲೂ ಬಿಟ್ಟಿಲ್ಲ. ಅದಕ್ಕೆ ನಮ್ಗೆ ರೂಟ್ಸ್ ಇದೆಯಲ್ಲ, that's why we like this type. ಈ ಥರ ಸ್ಟೋರಿ ಯಾಕೆ ಇಷ್ಟ ಅಂದರೆ ನಮ್ಮ ಬೇರು, ನಮ್ಮ ಊರು, ನಮ್ಮ ತೇರು, ನಮ್ಮ ನೀರು, ಅದು we all should take care ಅಷ್ಟೇ ಅಷ್ಟೇ. ಯಾಕೆ ಅದು ಬಿಡಲ್ಲ, ನಾವು ಏನೇ ಇದ್ರು ಬೇ ಒಂದು ಒಂದು ಸತಿ ಯಾರು ಹೋಗಿ ಬರ್ತೀವಿ. ಅಫ್ಕೋರ್ಸ್ ನಾವು ಹೋಗ್ತೀವಿ, ಹೊರಗಡೆ ಹೋಗ್ತೀವಿ, ಬೇರೆ ಊರ್ಲಿರ್ತೀವಿ, ಕೆಲಸ ಮಾಡ್ತಾ ಇರ್ತಾರೆ. ಆದರೂ ನಮ್ಮ ಊರನ್ನ ಬಿಡಬಾರ್ದು. ನಮ್ಮ ಊರನ್ನ ಯಾಕೆ ಬಿಡಬೇಕು? ಒಂದು ಸತಿ ಹೋಗಿ, ಯಾರು ಬಿಡಲ್ಲ ಹಂಗಿದ್ದೋರು, ರೂಟ್ಸ್ ಗೊತ್ತಿರೋರು ಯಾರು ಬಿಡಲ್ಲ, ಆ ಬಾಂಧವ್ಯ ಬಿಡಲ್ಲ. ಯಾ ಏನು ಬಿಟ್ಟಿರೋರು ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ. ಇವತ್ತು ಯಾರೇ ಹೇಳ್ತಾ ಇದ್ರು ಸರ್ ನಾವು ಹೋಗ್ಬೇಕು ನಮ್ಮೂರಿಗೆ, ಯಾವುದೋ ಒಂದು ಈ ರಿಪೋರ್ಟ್ ಕೊಡ್ತಾರೆ ಇದರಲ್ಲಿ, ಇಲ್ಲ ನಮ್ಮ ಊರಿಗೆ ಹೋಗ್ಬೇಕು, ನಾನು ಹೋಗ್ಬೇಕು ಅಂತ ಅನಿಸಿದೆ. ಸಿ ಅದು ಬರಬೇಕು. ಅದು ಬಂದಾಗ ಏನಾಗುತ್ತೆ, ಆ ಸೊಗಡೆ ಅಂಥದ್ದು ಏನೂ ಮಾಡೋಕ್ಕಾಗಲ್ಲ. Hundred percent it will pull.
ಹ್ಞೂ ಹಲೋ,
ನಾಳೆ ಬೆಳಗ್ಗೆ ಬರೋಕ್ಕೆ ಹೇಳಮ್ಮ. ಹೇಳಪ್ಪ, ರಾಘವೇಂದ್ರ ಹುಣಸೂರು ಥರ ಕಾಣ್ತಾ ಇದೆಯಾ ಇವತ್ತು.
ಬಾರೋ ತಪ್ಕೊಳ್ಳೋಣ.
ಭಟ್ರು ಸರ್, ಇಷ್ಟು ದಿವಸ ನೀವು ಮಾಡ್ತಿದ್ದಂತಹ ಸಿನಿಮಾಗಳ ಜಾನರೇ ಬೇರೆ, ಬಟ್ ಈ ಸಿನಿಮಾದ ಜಾನರೇ ಬೇರೆ.
ಹಾಂ,
ಒಂದು ಪ್ರತಿಯೊಬ್ಬ ವ್ಯಕ್ತಿಗಳು ಶಿವಣ್ಣ ಹೇಳ್ದಾಗೆ ಊರು, ನೀರು, ಸೂರು, ಇದರ ತೇರು, ಇದರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಪ್ರಮುಖವಾದಂತಹ ಘಟ್ಟಗಳು ಅನ್ಬೋದು.
ತೇರು.
ಇಷ್ಟು ದಿವಸ ಈ ಒಂದು ಒಂದು ಅದ್ಭುತವಾದಂತಹ ಕಂಟೆಂಟ್ನ ಯಾಕೆ ಟಚ್ ಮಾಡಲಿಲ್ಲ ಭಟ್ರು ಅಂತ?
ಯಾರು? ತುಂಬ ಪ್ರಮುಖವಾದ ಪ್ರಶ್ನೆ ಇದು. Thank you Shridhara. Cinema ನೋಡಿದ್ದೀರಾ ಸತೀಶ್ ಸರ್?
ಅಷ್ಟಿಲ್ದಿರ ನೀರು ಸೂರು ಅಂತೀವ ಸರ್
ಸೂರು ತೇರು ಬಂದಿಲ್ಲ ಅವನು. ತೇರು ಎಲ್ಲಿ ಬರ್ತದೆ ಹೇಳಿ ಪಿಕ್ಚರಲ್ಲಿ? ಎಲ್ಲಿ ಬರ್ತದೆ
ಸಿನಿಮಾದಲ್ಲಿ ಸರ್?
ಸಿನಿಮಾದಲ್ಲಿ? ಎಲ್ಲಿ ಬರ್ತದೆ? ಏರ್ಪೋರ್ಟಲ್ಲ ನೋಡಿ ಸರ್. ಸಿನಿಮಾ ನೋಡದೆ ಪ್ರಶ್ನೆ ಕೇಳ್ತಾನೆ ನೋಡಿ ಸರ್ ಅವನು. ಬಟ್ ಸತೀಶ ನನಗೆ ವೈಯಕ್ತಿಕವಾಗಿ ಗೊತ್ತು, ಊರು, ನೀರು, ತೇರು ಈ ಮೂರು ಬಿಟ್ಟವನು ಅವನು. ರಕ್ತ ಸುರಿಸ್ತಾ ಇದ್ದಾನೆ, ಬೆವರು ಸುರಿಸ್ತಾ ಇದ್ದಾನೆ ಈ ಉದ್ಯಮದಲ್ಲಿ, ಮಾಧ್ಯಮದಲ್ಲಿ. ಅದಕ್ಕೆ ನಿನಗೊಂದು ರಾಯಲ್ ಸಲ್ಯೂಟು. ಬಟ್ ದಯವಿಟ್ಟು ನನಗೋಸ್ಕರ ಕರಟಕ ದಮನಕ ಚಿತ್ರತಂಡ ಇಡೀ ಸಿನಿಮಾದ ಕಥೆಗೋಸ್ಕರ ಕನಕಪುರಕ್ಕೆ ಹೋಗ್ಬಾರಯ್ಯ ಡೈಲಿ. ಊರನ್ನ, ನೀರನ್ನ, ತೇರನ್ನ ಮರಿಬೇಡಿ ಅಂತ ಒಂದು ತುಂಬ ಬಲವಾಗಿ ಎಂಟರ್ಟೈನಿಂಗಾಗಿ ಹೇಳಿದ್ದೀವಿ. ಅದು ಇಷ್ಟು ದೊಡ್ಡ ಮಟ್ಟಕ್ಕೆ ಜನ ಅದನ್ನು ರಿಸೀವ್ ಮಾಡ್ಕೊಂಡಿರೋದು.
ಯಾಕಿಷ್ಟು ತಡ ಆಯಿತು ಅಂತ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.